ಸ್ನೇಹಿತರೆ ನಮಸ್ಕಾರ. ನಿಮ್ಮಲ್ಲಿ ಯಾರೆಲ್ಲ ಮನೆ ಕಟ್ಟಿಸ್ತಾ ಇದ್ದೀರಾ, ನಿಮ್ಮ ಮನೆಗೆ ಅಫೋರ್ಡಬಲ್ ಪ್ರೈಸ್ ನಲ್ಲಿ imported tiles, sanitary ware, taps, vanity basins purchase ಮಾಡಬೇಕು ಅಂತಿದ್ದೀರಾ, ಅವರಿಗಾಗಿ ಈ ವಿಡಿಯೋ. ತಪ್ಪದೇ ಈ ರೀಲ್ ನ ಸೇವ್ ಮಾಡ್ಕೊಳ್ಳಿ. ನಮ್ಮ ಕೋಲಾರದ ಅಮ್ಮವಾರಿಪೇಟೆ ಸರ್ಕಲ್ ಬಳಿ ನಲ್ಲಗಂಗಮ್ಮ ದೇವಸ್ಥಾನದ ಮುಂಭಾಗ ಇರುವ ಆನೂರ್ ಸೆರಾಮಿಕ ಟೈಲ್ ಸ್ಟೋರ್ ನಲ್ಲಿ ನಿಮ್ಮ ಮನೆ, ಆಫೀಸ್, ಹೋಟೆಲ್ಗೆ ಬೇಕಾದ ಎಲ್ಲಾ ರೀತಿಯ sanitary items, wall and floor tiles ಸಿಗುತ್ತೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಭಾ ಆನೂರ್ ಅಂತ. ಆನೂರ್ ಗ್ರೂಪ್ ಆಫ್ ಕಂಪನೀಸ್ ಹೊಸ ಮಳಿಗೆ ಆನೂರ್ ಸೆರಾಮಿಕಾ ಇಂದ ಮಾತಾಡ್ತಾ ಇದ್ದೀನಿ. ನಮ್ಮ ಆನೂರ್ ಗ್ರೂಪ್ ಕಡೆಯಿಂದ ನಮ್ಮಲ್ಲಿ ನಾಲ್ಕು ಅಂಗಡಿಗಳಿದೆ. ನಾಗರಾಜ stores, Anur glass and plywoods, Nagaraj traders ಹಾಗೂ ಆನೂರ್ ಸೆರಾಮಿಕಾ ಅಂತ. ಇದೊಂಥರ one stop solution for all construction needs ಅಂತ ಹೇಳ್ಬೋದು.
ನಿಮ್ಮ ಕನಸಿನ ಮನೆಯ ಬಾತ್ರೂಮ್ಗೆ, ಕಿಚನ್ಗೆ, ಲಿವಿಂಗ್ ರೂಮ್ಗೆ, ಬೆಡ್ರೂಮ್ಗೆ, ಎಲಿವೇಶನ್, ಬಾಲ್ಕನಿ, ಪಾರ್ಕಿಂಗ್ಗೆ ಟೈಲ್ಸ್ ನೋಡ್ತಿದ್ದೀರಾ ಅಂದ್ರೆ ನಮ್ಮ ಕೋಲಾರದ ಆನೂರ್ ಸೆರಾಮಿಕ ಪರ್ಫೆಕ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಇಲ್ಲಿ ನಿಮಗೆ ಇಂಪೋರ್ಟೆಡ್ ಟೈಲ್ಸ್ ಅಂದ್ರೆ ಸ್ಪೇನ್, ಇಟಲಿ, ಚೀನಾದ ಎಲ್ಲಾ ರೀತಿಯ ಟೈಲ್ಸ್ ಒಳ್ಳೆ ಅಫೋರ್ಡಬಲ್ ಪ್ರೈಸ್ ನಲ್ಲಿ ಕೊಡ್ತಿದ್ದಾರೆ. ಕಜಾರಿಯಾ, ಓರಿಯಂಟ್ ಬೆಲ್, ವಾರ್ಮೋರಾ, ಅಜಿಲೀಸ್ ಬ್ರಾಂಡ್ಸ್ ನ ಟೈಲ್ಸ್ ಇಲ್ಲಿ ಸಿಗುತ್ತೆ. ಹಾಗೆ ಸ್ಯಾನಿಟರಿ ಅಂಡ್ ಟ್ಯಾಪ್ಸ್ ನಲ್ಲಿ ನೋಡೋದಾದ್ರೆ ಜಾಗ್ವಾರ್ ಗ್ರೂಪ್ಸ್ ನ ಎಸ್ಕೋ ಆಗಿರ್ಬೋದು, ಪ್ಯಾರಿವೇರ್, ಹಿಂಡ್ವೇರ್, ಬಾತ್ ಸೆನ್ಸ್ ಬ್ರಾಂಡ್ಸ್ ನ ಸ್ಯಾನಿಟರಿ ಅಂಡ್ ಟ್ಯಾಪ್ಸ್ ಸಿಗುತ್ತೆ. ಅಫೋರ್ಡಬಲ್ ಪ್ರೈಸ್ ನಲ್ಲಿ ಲಕ್ಸುರಿ ಪ್ರಾಡಕ್ಟ್ಸ್ ಈ ಸ್ಟೋರ್ ನಲ್ಲಿ ಸಿಗ್ತಾ ಇದೆ. ಅದರ ಜೊತೆಗೆ ಇಂಪೋರ್ಟೆಡ್ ಟ್ಯಾಪ್ ಸಿಗುತ್ತೆ, ಎಲ್ಲಾ ರೀತಿಯ ವ್ಯಾನಿಟಿ ಬೇಸಿನ್ ಸಿಗುತ್ತೆ, all varieties of table top ಸಿಗುತ್ತೆ, ಸ್ಟ್ಯಾಂಡ್ ಅಲೋನ್ ಬೇಸಿನ್ ಸಹ ಸಿಗುತ್ತೆ. ಆನೂರ್ ಸೆರಾಮಿಕಾ ಸ್ಟೋರ್ ನಲ್ಲಿ ಸಿಕ್ಕಾಪಟ್ಟೆ ಕಲೆಕ್ಷನ್ ಇದೆ ಸ್ನೇಹಿತರೆ.
ನಮ್ಮಲ್ಲಿ ಎಲ್ಲಾ ತರದ ಪ್ರಸಿದ್ಧ ಟೈಲ್ಸ್ ಕಂಪನೀಸ್ ಟೈಲ್ಸ್ ನಮ್ಮಲ್ಲಿ ಸಿಗುತ್ತೆ. ಕಜಾರಿಯಾ ಆಗಿರ್ಬೋದು, ಓರಿಯಂಟ್ ಬೆಲ್ ಆಗಿರ್ಬೋದು, ವರ್ಮೊರಾ, ಹಾಗೆ budget range and affordable range tiles ಸಿಗುತ್ತೆ. ಅದ್ರ ಜೊತೆಗೆ ನಾವು ಎಸ್ಕೋ ಬೈ ಜಾಗ್ವರ್ ಗ್ರೂಪ್ ಅಂತ ಹೊಸ ಕಂಪನಿದು ಶುರು ಮಾಡಿದ್ದೀವಿ. ಇದೊಂಥರ ಲಕ್ಸುರಿ ಅಂಡ್ ಅಫೋರ್ಡಬಲ್ ರೇಂಜ್ ಅಂತ ಹೇಳ್ಬೋದು. ಈ ಎಸ್ಕೋ ಮಾಕಪ್ಸು ಎಲ್ಲ ರೆಡಿ ಇದೆ. ನೀವು ಒಂದ್ಸಲ ವಿಸಿಟ್ ಮಾಡಿದ್ರೆ ನಿಮ್ಮ ಮನೆಗೆ ಬೇಕಾಗಿರೋ ಎಲ್ಲ ಐಟಮ್ಸು ನಮ್ಮಲ್ಲಿ ಸಿಗುತ್ತೆ. ಅದ್ರ ಜೊತೆಗೆ ಪ್ಯಾರಿವೇರು, ಬಾತ್ ಸೆನ್ಸ್ ಫ್ರಮ್ ಏಷ್ಯನ್ ಪೇಂಟ್ಸ್, ಹಿಂಡ್ವೇರ್, ಈ ತರ ಪ್ರಸಿದ್ಧ ಕಂಪನಿಗಳ ಸ್ಯಾನಿಟರಿ ವೇರು ಹಾಗೂ ಬಜೆಟ್ ರೇಂಜ್ ಸ್ಯಾನಿಟರಿ ವೇರುನು ಸಿಗುತ್ತೆ. ಟ್ಯಾಪ್ಸು, ಕಿಚನ್ ಸಿಂಕ್ಸು, ಪಾರ್ಕಿಂಗ್ ಟೈಲ್ಸು, ಹಾಗೆ ಪ್ಲಂಬಿಂಗ್ ನೀಡ್ಸ್ಗೆ ಆಶೀರ್ವಾದು, ವಾಟರ್ ಟೆಕ್ ಅಂತ ಒಳ್ಳೆ ಕಂಪನಿಯ CPVC, SWR products ಇಲ್ಲಿ ಸಿಗುತ್ತೆ.
ನಮ್ಮ ಅಂಗಡಿಗೆ ವಿಸಿಟ್ ಮಾಡಿ, ಐಟಮ್ಸ್ ನೋಡಿ, ನಮ್ಮ ಪ್ರೈಸಿಂಗು ನೋಡಿ, ಹಾಗೆ ನೀವು ಪರ್ಚೇಸ್ ಮಾಡಿ. Thank you.
Affordable price ನಲ್ಲಿ best quality sanitary ware, tiles, taps, basins, table tops ಬೇಕು ಅಂದ್ರೆ ನಮ್ಮ ಕೋಲಾರದ ಆನೂರ್ ಸೆರಾಮಿಕ ಸ್ಟೋರ್ಗೆ ಭೇಟಿ ನೀಡಿ. ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರುವ ಸಂಖ್ಯೆಗೆ ಕರೆ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.